ನನ್ನ ಹೂವಾಗಿ ಬೆಳೆಸಿ ಹಾವಾಗಿ ಮಾಡಿದೆ. ತಂಗಿ, ಇಂದು ನಮ್ಮನೆ ಮನೆಯ ಜ್ಯೋತಿಯಾದ ಬೇರೊಂದು ಮನೆ ಜ್ಯೋತಿಯಾಗಬೇಕಾಗಿದ್ದ ನನ್ನ ತಂಗಿ ಶ್ರುತಿ ಅಂಧಮಯ ಕತ್ತಲಾಗಿಸಿದೆ. ದೇವಾ, ಈಗಾದ್ರೂ ನಮ್ಮ ಮೇಲೆ ಕರುಣೆ ಬಂತಪ್ಪ ನಿನಗೆ. ಅಮ್ಮ
ರಾಣಿ ನೋಡು, ನಾನು ನಿನ್ನನ್ನ ನನ್ನ ತಂಗಿ ರಾಣಿ ಜಾಣೆ ಅನ್ಕೊಂಡಿದ್ದೆ, ಆದ್ರೆ ನೀನ್ ಇಷ್ಟೊಂದು ದೊಡ್ಡ ಬೇಜಾರ್ ಮಾಡಿಸ್ತೀಯ ಅಂತ ಅನ್ಕೊಂಡೆ ಹೋಗಪ್ಪ.
ಶ್ರುತಿ,
ನಾನೇನಕ್ಕ ಮಾಡ್ದೆ, ನಂಗೆ ತುಂಬಾ ಹೊಟ್ಟೆ ಹಸಿತೈತೆ, ಹಸ್ವೆ ಕೇಳಿದ್ದು. ನೋಡು ಕಂದ, ಅಮ್ಮ ಅಣ್ಣ ಇಬ್ರು ಈಗಾಗ್ಲೇ ತುಂಬಾ ನೋವಲ್ಲಿದ್ದಾರೆ.
ಶ್ರುತಿ,
ನೀನ್ ಈ ತರ ಹಠ ಮಾಡಿದ್ರೆ ಅವ್ರ ಮನ್ಸಿಗೆ ಇನ್ನೂ ನೋವಾಗಲ್ವಮ್ಮ?
ಶ್ರುತಿ, ಆಗ್ಲಿಂದ ಕರೀತಾ ಇದ್ದೀನಿ, ಕೇಳಿಸ್ತಿಲ್ವೇನೆ? ಅಮ್ಮ, ನಾವು ಹಸುವು ತಡ್ಕೋಬಹುದು, ಆದ್ರೆ ಅದು ಮಗು ಹಸುವು ತಡ್ಕೊಳಕ್ಕಾಗುತ್ತಾ?
ಅಮ್ಮ, ನಾನು ಏನಮ್ಮ ಮಾಡ್ಲಿ ಇವಾಗ? ಕಣ್ಣು ಕಾಣದೆ ಹೇಗಮ್ಮ ಬದುಕಲಿ?
ಅಯ್ಯೋ ದೇವ್ರೆ, ನನ್ನ ಮಕ್ಕಳು ಈ ರೀತಿ ನರಕ ಯಾತನೆ ಅನುಭವಿಸೋದನ್ನ ನಾನು ಇನ್ನು ನೋಡ್ಲಿ ಅಂತ ಇನ್ನು ಬದುಕಿಸಿದ್ಯೇನಪ್ಪ? ಈ ರೀತಿ ಶಿಕ್ಷೆ ಕೊಡೋ ಬದಲು ಅಣು ಅಣುವಾಗಿ ನೋವು ಕೊಡೋ ಬದಲು ಒಂದೇ ಸಾರಿ ಒಂದೇ ಸಾರಿ ನಿನ್ನ ಹತ್ರ ಕರೆಸ್ಕೊಳ್ಳೋ ಬಿಡಪ್ಪ, ಕರೆಸ್ಕೊಂಬೇಡ, ಕರೆಸ್ಕೊಂಬೇಡ.
ರಾಣಿ
ಮಾವನ ಹತ್ರ ಹೋಗೋಣಮ್ಮ, ಮಾವ ಚೆನ್ನಾಗಿ ನೋಡ್ಕೋತ.
ಅಮ್ಮ, ಮಾವನ ಹತ್ರ ಹೋಗೋಣ ಬಾ ಅಮ್ಮ.
ಬೇಡಮ್ಮ, ನೋಡು, ನಾವು ಸತ್ಯ ಸ್ಮಶಾನಕ್ಕಾದ್ರೂ ಸರಿ, ನಿಮ್ಮ ಮಾವನ ಹತ್ರ ಮಾತ್ರ ಹೋಗೋದ್ ಬೇಡ, ನಿಮ್ಮ ಮಾವನ ಹತ್ರ ಮಾತ್ರ ಹೋಗೋದ್ ಬೇಡ, ನಿಮ್ಮ ಮಾವನ ಹತ್ರ.
ಅಣ್ಣ, ಅಮ್ಮಂಗೆ ತುಂಬಾ ಸುಸ್ತಾಗಿದೆ ಅನ್ಸುತ್ತೆ. ಅಮ್ಮನ ಇಲ್ಲಿ ಸ್ವಲ್ಪ ಮಂಟಪದ ಹತ್ರ ಮಲಗ್ಸೋಣ.
ಆಯ್ತಮ್ಮ. ದೇವ್ರೇ, ಅದೇನ್ ಕರುಣೆಯಪ್ಪ ನಮ್ಮ ಸಂಸಾರದ ಮೇಲೆ.
ನಾನು ಏನಮ್ಮ ಮಾಡ್ಲಿ ಇವಾಗ? ಯಾವ ದಾರಿನೂ ಕಾಣ್ತಾ ಇಲ್ಲಮ್ಮ ನನಗೆ. ಎಲ್ಲಿ ಏನಾದರೂ ಕೂಲಿ ಏನಾದ್ರು ಮಾಡೋಣ ಅಂದರೆ ಆ ದೇವರು ನನ್ನ ಎರಡು ಕಣ್ಣನ್ನು ಕಿತ್ಕೊಂಡಿದ್ದಾನಮ್ಮ. ಏನಾದ್ರೂ ಮಾಡ್ಲೇಬೇಕಮ್ಮ.
ಅಣ್ಣ, ಹೀಗೆ ಕುತ್ಕೊಂಡ್ರೆ ಏನೂ ಆಗೋದಿಲ್ಲ, ಏನಾದ್ರೂ ಮಾಡ್ಬೇಕು ಅಣ್ಣ. ಅಣ್ಣ, ಒಂದ್ ಕೆಲ್ಸ ಮಾಡು, ನೀನು ಅಮ್ಮನ ಹತ್ರ ಇಲ್ಲೇ ಇರು, ನಾನೆಲ್ಲಾದ್ರೂ ಹೋಗಿ ನಾಲ್ಕು ಮನೆ ಕಸ ಮುಸ್ರೆ ಮಾಡಿ ಅಳ್ಸಿದೋ ತಂಗ್ಳುದೋ ಅಂತ ಹೇಳಿ ಊಟ ಏನಾದ್ರು ತರ್ತೀನಿ. ನಾಲ್ಕು ಜನನು ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ, ಏನಂತೀಯ ಅಣ್ಣ?
ಏನಂತ ಹೇಳಮ್ಮ, ಏನಂತ ಹೇಳಮ್ಮ? ನೀನು ನೀನು ಭಿಕ್ಷನ ಮಾಡಿ ನಮ್ಮನ್ನು ಸಾಕ್ತೀಯಾ? ನಿನ್ ನೀ ಸಾಯೋವರೆಗೂ ನಾನು ನಿನ್ನ ಜೀತಗಾರನಾಗಿರ್ತೀನಮ್ಮ.
ಅಣ್ಣ ಅಣ್ಣ ನೋಡು, ಹೀಗೇನ್ ಮಾಡ್ಬೇಕು ಅಂತ ದಾರಿನೇ ತೋರಿಸ್ತಾ ಇಲ್ಲ.
ಅಣ್ಣ, ನಾನ್ ಭಿಕ್ಷೆ ಬೇಡ ಆದ್ರೂ ನಿಮ್ಗೆ ಊಟ ತಂದು ಕೊಡ್ತೀನಿ ಅಣ್ಣ.
ರಾಣಿ ಬೇಡ ಕಣೆ, ಬೇಡ.
ರಾಣಿ, ನೀನು ಭಿಕ್ಷನ ತಂದಾಕ್ತೀಯನಮ್ಮ?
ನಾನ್ ಜೀವಂತವಾಗಿ ಬದುಕಿರೋವರೆಗೂ ನಿನ್ ಕೈಲಿ ಭಿಕ್ಷೆ ಬೇಡ್ಸೋದ ಇಲ್ಲ ಕಣೆ, ಇಲ್ಲ. ನಾನಿದ್ದೀನಿ ಕಣೆ, ನಾನಿದ್ದೀನಿ.
ಜೀವ ದಾಹದಲ್ಲಿ ಇರಬೇಕು ಅಂತಂದ್ರೆ ಉಳ್ದಿರೋದೊಂದೇ ಅಮ್ಮ. ಏನಾದ್ರೂ ಮಾಡ್ಲೇಬೇಕಮ್ಮ ತಿನ್ನು ಅನ್ನಕ್ಕಾಗಿ.
ಅಣ್ಣ, ಏನಣ್ಣ ಹೀಗ್ ಮಾತಾಡ್ತಿದ್ಯಾ? ನಾವಂದ್ರೆ ಏನು, ನಾವು ಭಿಕ್ಷೆ ಬೇಡ್ಬೇಕಾ?
ಹೌದಮ್ಮ, ವಿಧಿ ಇಲ್ವಲ್ಲಮ್ಮ. ಇವಾಗ ಉಳ್ದಿರೋದು ಅದೊಂದೇ ದಾರಿ ಅಮ್ಮ. ನಾವೇನು ಕಳ್ತನ ಮಾಡ್ತಿಲ್ಲ ಅಥವಾ ಸುಳ್ತನ ಮಾಡ್ತಿಲ್ಲ,
ಸರಿ
ವಿಧಿ ಇಲ್ಲದೆ ಭಿಕ್ಷೆ ಬೇಡಲೇಬೇಕಮ್ಮ.
ಆಯ್ತು, ಒಂದ್ ನಿಮಿಷ, ಅಮ್ಮಂಗೆ ಎಚ್ಚರ ಆಗಿದ್ರೆ ಈ ವಿಚಾರ ಹೇಳೋದ್ ಬೇಡ.
ಆಯ್ತಮ್ಮ.
ನೀನ್ ಸ್ವಲ್ಪ ಇಲ್ಲೇ ಮಲಗಿರು, ನಾನು ಅಣ್ಣ ಹೋಗಿ ತಿನ್ನೋದಕ್ಕೆ ಏನಾದ್ರು ತಗೊಂಡ್ಬರ್ತೀವಿ. ಎಲ್ಲಿ ಹೋಗ್ತೀರಮ್ಮ? ಅಮ್ಮ, ನೀನೇನು ಯೋಚನೆ ಮಾಡ್ಬೇಡ, ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ, ನಾವ್ ಬಂದ್ಬಿಡ್ತೀವಿ ಬೇಗ. ರಾಣಿ, ಅಣ್ಣನ ಕೈ ಹಿಡ್ಕೊ.
ಅಮ್ಮ
ಅಣ್ಣ ತಿರ್ಕೋ. ಅಣ್ಣ ಬಾ, ನಡಿ.
ಅಮ್ಮ ಹೊಂಟೋಣ.